ಯಾತಕ್ಕೆ ನನ್ನ ಮೇಲೆ ಹಂಗೆ ಕೂಗ್ಸಿರು? ನನ್ನ ಮೇಲೆ ನಿಂದನೆ, ವೈಯಕ್ತಿಕ ನಿಂದನೆ ಮಾಡೋದಕ್ಕೆ ಈ ಸಂವಿಧಾನದಲ್ಲಿ, ಅದು ಅಸೆಂಬ್ಲಿನಲ್ಲಿ ಇದೆಯಾ? ಅದು ಸ್ವಲ್ಪ ನಾನು ಇದನ್ನೇ ಪ್ರಶ್ನೆ ಕೇಳಿದೆ. ಅವ್ರು ಆ ರೀತಿ ಮಾತಾಡಿದ್ರೆ ನನ್ನ ಭಾಷಣ ನನಗೆ ಹದಿನೈದು ನಿಮಿಷ ಕೊಡ್ತಿದ್ರು, ಇಪ್ಪತ್ತು ನಿಮಿಷ ಕೊಡ್ತಿದ್ರು, ನನ್ನ ಭಾಷಣ ನನ್ನ ಪಾಡಿಗೆ ನಾನು ಮುಗಿಸ್ತಿದ್ದೆ. ಅವ್ರು ಕೂಗ್ಕೆ ಡಿಸ್ಟರ್ಬೆನ್ಸ್ ಮಾಡೋದು ಅದು ಸ್ವಾಭಾವಿಕ, ಮಾಡ್ತಿರಲಿಲ್ಲ ಯಾರುವೇ. ಇವರೇ is the first first ಇದನ್ನ ಸದನದಲ್ಲಿ ಹುಟ್ಟಾಕಿರೋದು. ಅದರಲ್ಲೂ ಒಬ್ಬ ವ್ಯಕ್ತಿನ ಸಂಬಂಧ ಪಡದೇ ಇರ್ತಕ್ಕಂಥ ಒಬ್ಬ ಶಾಸಕನ ಅನ್ನ ನಿಂದನೆ ಮಾಡಿರ್ತಕ್ಕಂಥದ್ದು, ಅವಹೇಳನ ಮಾಡಿರ್ತಕ್ಕಂಥದ್ದು ರಾಜಕೀಯ ಇತಿಹಾಸದಲ್ಲೇ ಫಸ್ಟ್. ನಮಗೆಲ್ಲ ಹೇಳ್ತಾರೆ, ಇಲ್ಲ ಇದು ಈ ರೀತಿ ಅವ್ರು ನಡ್ಕೊಂಡು ಸರಿ ಇಲ್ಲ ಅಂತ. ಆ ಅವ್ರು ನಡ್ಕೊಂಡಂಥ ರೀತಿ ಕರ್ನಾಟಕ ರಾಜ್ಯದ ಜನತೆ ತಿಳಿಲಿಲ್ಲ, ಮಾಧ್ಯಮಗಳ, ದೃಶ್ಯ ಮಾಧ್ಯಮಗಳ ಮುಖಾಂತರ. ನಾನು ಮಾತಾಡಿದ ಮಾತ್ರ ತಿಳಿತು. ಅದನ್ನು ಈ ರೀತಿ ಆಯಿತು. ನನ್ನ ಎರಡು ಮೂರು ಪದಗಳು ನನಗೂ ಸರಿ ಹೋಗಲಿಲ್ಲ. ನಾನು ಆವೇಶದಲ್ಲಿ ಮಾತಾಡಿದೆ, ನಾನೇನು ಇದಾಗಿ ಮಾತಾಡಲಿಲ್ಲ. ಯೋ ನಿಂದು ಗೊತ್ತು ಗೊತ್ತಳಪ್ಪ, ನಿಮ್ಮ ಹೆಂಡತಿ ತಹಸೀಲ್ದಾರ ಆಗಿದ್ದರಿಂದ ನೀನು ಎಮ್ ಎಲ್ ಎ ಆಗಿದೆಯಾ, ತಹಸೀಲ್ದಾರ ಮಾಡಿ ಅಷ್ಟು ದುಡ್ಡು ಮಾಡಿಕೊಡೋ ಹೊತ್ತಿಗೆ ನೀನು ಎಮ್ ಎಲ್ ಎ ಆಗಿದೆಯಾ ಬಿಡಪ್ಪ, ನನಗೂ ಗೊತ್ತೈತಿ, ನಿಂದು ಗೊತ್ತೈತೆ, ಕೂತ್ಕೊಳ್ಳಪ್ಪ, ನಿನ್ನ ನಂಗಂತ ನಾನು ಇದು ಮಾಡೋಕ್ಕಾಗುತ್ತಾ ಅಂತೇಳಿ ಹೇಳಿದೆ. ಅದೊಂದು ಪದಕ್ಕೆ ಮಹಿಳೆಯನ್ನ ಮಾತಾಡಬಾರ್ದು ಅಂತೇಳಿ ಆಗಲೇ ವಿಷಾದನ ವ್ಯಕ್ತ ಮಾಡಿದೆ ನಾನು ಇದನ್ನು. ಆ ರೀತಿ ಇನ್ನು ಉಳಿದಿರ್ತಕ್ಕಂಥ ಯಾವುದೇ ನಿಲುವಿನಲ್ಲಿ ನನ್ನ ಬದಲಾವಣೆ ಇಲ್ಲ. ಆರ್ ಎಸ್ ಎಸ್ ಬಗ್ಗೆ ಆಯ್ತು. ಆರ್ ಎಸ್ ಎಸ್ ಅಂದ್ರೆ ಯಾಕೆ ಆ ಘಟನೆ ನಿಮಗೆ ಅರ್ಥ, ನಿಮಗೆ ತಿಳಿಸ್ಬೇಕು. ನಾನು ನಾನು ಯಾವಾಗ ಅಸೆಂಬ್ಲಿನಲ್ಲಿದ್ದರು ಮೂರ್ನಾಲ್ಕು ಜನ ಆರ್ ಎಸ್ ಎಸ್ ಮಿತ್ರರು, ಮಂಗಳೂರು ಕಡೆ, ಇನ್ನೊಬ್ರು ಈ ಸಲ್ಗಾರ್, ಇನ್ನೊಬ್ರು ತುಮಕೂರು ಶ್ರೀನಿವಾಸ ಸುರೇಶ್ ಗೌಡ, ಇವರು ಐದೇ ಜನ ಇದ್ದಾರೆ. ಏನಿದು ಏನಿದು ಯಾತಕ್ಕೆ ಅಂತೇಳಿ ನಾನು ಒಂದಿನ ಹೋಗಿ ಅಸೆಂಬ್ಲಿ ಮುಗಿದ್ಮೇಲೆ ಈ ಕಾಮತ್ ಇದಾರಲ್ಲ, ವೇದವಾಸ ಕಾಮತ್, ಅವ್ರನ್ನ ಕೇಳಿದೆ, ಯಾಕಪ್ಪ ನನ್ನ ಮೇಲೆ ನಾನು ಮಾತಾಡಿದ್ ನಿನ್ಗೇನು ಬಿಡಿಸಲ್ವಾ, ನಾನು ಏನು ತಪ್ಪು ಮಾತಾಡ್ತೀನಿ ಅಂತ ಕೂಗ್ತೀಯಾ ಅಂದರೆ, ನಾವು ಆರ್ ಎಸ್ಸಿನ ಕಟ್ಟಾ ಬೆಂಬಲಿಗರು. ಹೌದು ಇರಪ್ಪ, ಆರ್ ಎಸ್ಸಿನ ಬಗ್ಗೆ ನನಗೂ ಅಭಿಮಾನ ಇದೆ, ಇರಪ್ಪ ಅಂದು ಅವತ್ತಿಂದ ನಾನು ಅವನ್ನ ವೇದವಾಸ ಕಾಮತ್ರವರೇ ಅದು ಇರ್ತದೆ. ಎಲ್ಲಾರ ಎದುರಿಗೆ ಬರುವಾಗ ವಿಧಾನಸೌಧ ಒಳಗೆ ಹೋಗೋ ಒಳಗೆ ಹೋಗುವಾಗ, ಏ ಆರ್ ಎಸ್ ಎಸ್ನವರೇ ದಯಮಾಡಿ ಇವತ್ತು, ನಾನು ಅವತ್ತಿಂದ ಅವ್ನಿಗೆ ಆರ್ ಎಸ್ ಎಸ್ ಅಂತಲೇ ಟೈಟ್ ಕೊಟ್ಲು ಬಂದ, ಅವನ ಹೆಸರು ಕರಿತಿರ್ಲಿಲ್ಲ. ನೀನು ಕೈ ಮುಗಿದು ಹೇಳ್ತೀನಪ್ಪ, ಇವತ್ತು ನಾನು ಮಾತಾಡ್ತೀನಿ, ಗಲಾಟೆ ಮಾಡಬೇಡ ಕಣೆ ನೀನು ಅಂತ ಹಿಂಗೆ ನಾನು ಕೇಳ್ಕೆತದೆ, ಅಲ್ಲೂ ಕೇಳ್ಕೆತಿದ್ದೆ. ಇನ್ನೊಂದು ದಿವಸ ಯಾವುದೋ ನಾನು ಎತ್ತಿನೊಳೆ ವಿಚಾರ ಮಾತಾಡ್ತಾ ಇದ್ದೀನಿ, ಎದ್ಬಿಡ್ರ ಕಡೆ, ಏಯ್ ನಿನ್ನ ಮುಖ ನೋಡೋಕ್ಕೆ ನನಗೆ ಅಸಹ್ಯ ಆಗುತ್ತಪ್ಪ, ನಾನು ಮಾತಾಡೋದು, ನಾನು ಯಾವ್ದು ಮಾತಾಡ್ತೀನಿ, ನನ್ನ ಕ್ಷೇತ್ರಕ್ಕೆ ನೀರು ಬರ್ತಾ ಇಲ್ಲ, ಈ ನೀರು ಬರೋದು ತಗೊಂಡು ಹೋಗ್ಬೇಕು, ತಡಿಯಪ್ಪ ಇರಪ್ಪ, ಸೆಂಟ್ರಲ್ ಗೌರ್ಮೆಂಟ್ನಿಂದ ನಮಗೆ ತೊಂದರೆ ಆಗಿದೆ, ಐದು ಕಿಲೋಮೀಟ್ರು ಒಂದು ಐದು ಕಿಲೋಮೀಟ್ರು ಅರಣ್ಯ ಪ್ರದೇಶದಲ್ಲಿ ನಾವು ಭೂಮಿ ಕೊಟ್ಟು ದುಡ್ಡು ಕೊಟ್ಟು ಎಲ್ಲ ಕೊಟ್ಟರು ಬಿಟ್ಕೊಡ್ತಾ ಇಲ್ಲ, ಅಂತ ಹೇಳಿದರೆ ಅದಕ್ಕೂ ಎದ್ದು ನನಗೆ ಅಡಚಣೆ ಮಾಡಿದರೆ ಅಂತ ಹೇಳಿ, ನಿನ್ನ ಮುಖ ನೋಡೋದಿಲ್ಲಪ್ಪ, ಇನ್ನು ನಿನ್ನ ಕಡೆ ನೋಡೋದಿಲ್ಲ ನಾನು ಅಂತೇಳಿ ನನ್ನ ಭಾಷಣ ನಾನು ಮಾಡಿದೆ. ಹಂಗೆ ಯಾವಾಗಲೂ ಅಡಚಣೆ ಕೊಡೋದು ಯಾಕೆ? ಯಾರು ಡೈರೆಕ್ಷನ್ ಇದೆ ಅಂತಂದರೆ, ಏನೋ ನಮಗೆ ಡೈರೆಕ್ಷನ್ ಇದೆ ಅಂತ ಅನ್ನೋರು ಅಷ್ಟೇ. ಏನೋ ಡೈರೆಕ್ಷನ್ ಇದೆ ಬಿಡಿ ಸರ್, ಅದೆಲ್ಲ ಹೇಳೋಕ್ಕಾಗಲ್ಲ ಅಂತ ಅನ್ನೋರು. ಯಾರು ಡೈರೆಕ್ಷನ್ ಇದು? ಯಾತಕ್ಕೆ ನನ್ನ ಭಾಷಣಕ್ಕೆ ಅಡಚಣೆ ಮಾಡೋದು ಪ್ರತಿ ಸಾರಿ? ಇದಕ್ಕೆ ನಾನು ನಾನು ಅವನ್ನ ಅಲ್ಲಿ ಆರ್ ಎಸ್ ಎಸ್ನವನು ಅಂತಿದ್ನಲ್ಲ, ಅದಕ್ಕೋಸ್ಕರ ರೇ ಆರ್ ಎಸ್ ಎಸ್ನರೇ, ಏ ಆರ್ ಎಸ್ ಎಸ್ ಕೇಳಪ್ಪ ಇಲ್ಲ ನನ್ನ ಮಾತಾ, ಹಾಂ ನೀನು ಹಿಂಗೆಲ್ಲ ಇಲ್ಲೂ ಬಂದು ಕುಣಿದ್ರೆ ಸದನದಲ್ಲಿ ಬಾವಿಲುವೆ ಆರ್ ಎಸ್ ಎಸ್ ಕೆಟ್ಟ ಹೆಸರು ಬರುತ್ತಪ್ಪ ಅಂತ ಹೇಳಿದೆ ನಾನು. ಆರ್ ಎಸ್ ಎಸ್ಸನ್ನು ನಾನು ಯಾವುದೇ ಕಾರಣದಿಂದಲೂ ನಿಂದನೆ ಮಾಡಿಲ್ಲ. ನಾನು ಯಾವುದೇ ಸಂಘ ಸಂಸ್ಥೆಗಳನ್ನು ಸಂಘಟನೆಗಳನ್ನು ನಾನು ನಿಂದಿಸ್ತಕ್ಕಂಥ ಸ್ವಭಾವದನಲ್ಲ. ಏನಾದರೂ ತಪ್ಪು ಮಾಡಿದರೆ ತಪ್ಪು ಮಾಡಿದ್ದೀರಾ ಅಂತ ನೇರವಾಗಿ ಹೇಳ್ತಿರೋ ಹೊರತು ನಾನು ನಿಂದನೆ ಮಾಡ್ತಕ್ಕಂಥವನಲ್ಲ. ಅವರೊಬ್ಬರನ್ನ ವೈಯಕ್ತಿಕವಾಗಿ ನಾನು ಅವತ್ತಿಂದ ಕರಿತಾ ಇದ್ನಲ್ಲ, ಆ ರೂಢಿನಲ್ಲಿ ನಾನು ಮಾತನಾಡಿದೆ ಅಷ್ಟೇ. ಅದನ್ನು ನಾನೇನು ನಿಂದನೆ ಮಾಡಿದ್ದಿಲ್ಲ. ಅದು ಆರ್ ಎಸ್ ಎಸ್ನ ಹಂಗ ಅಂದ್ರು ಹಿಂಗಂದ್ರು. ಆ ಮಾತಿನ ಭರಾಟಿನಲ್ಲಿ ಒಕ್ಕಣಿಕೆಗಳು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಅದನ್ನು ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದಕ್ಕೆ ನಾನು ಹೇಳಿದೆ ಹೇಳಿದೆ ಹೇಳೋವರೆಗೂ ಹೇಳಿದೆ, ಕಳ್ಳ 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 ಅಂತಿದ್ರು. ಅದಕ್ಕೆ ಲೇ ಕುಣಿತದು ತಕ ತಕ ತಕ್ಕನೆ, ಏ ಇದೇನೇ ಏನು ಅಸೆಂಬ್ಲು ಅಲ್ಲಿ ಕೋತ್ಗಳು ಮರದಲ್ಲಿ ಕುಣಿತಾವಲ್ಲ ಹಂಗೆ ಕುಣಿತೀರಲ್ಲಯ್ಯ ನೀನು ಕೋತ್ಗಳ ಅಂತ ಅಂದ್ಯಪ್ಪ. ಏನು ತಪ್ಪು? ಏನು ಹಳ್ಳಿ ಕಡೆ ಏನಂತಾರೆ, ಯಾರಾದರೂ ಸುಮ್ಮ ಸುಮ್ಮನೆ ಕುಣಿದ್ರೆ ನೀವ್ಯಾನೇ ಒಳ್ಳೆ ಕೋತ್ ಕುಣ್ದಂಗೆ ಕುಣಿತೀರ ಅನ್ನಕ್ಕಲ್ವಾ? ಇದು ಏನು ಇದ್ರ ಪರವನಾ ಭಾಷಾ ಇದ ಅದು? ಇನ್ನೇನಂತ ಹೇಳ್ತಾರೆ? ಅಸೆಂಬ್ಲಿ ಪ್ರಯೋಗ ಮಾಡಬಾರ್ದು, ಮಾಡಬೇಕು ಮಾಡಬಾರ್ದು ಅನ್ನೋದಲ್ಲ. ಅವ್ರು ನನ್ನ ಕಳ್ಳ ಅನ್ಬೋದು, ಸುಳ್ಳ ಅನ್ಬೋದು, ನನ್ನ ಮೇಲೆ ಆಪಾದನೆ ಮಾಡ್ಬೋದು. ನಾವು ಅವನ ಮೇಲೆ ಆಪಾದನೆ ಮಾಡಿತ್ತಪ್ಪ. ವಿಮರ್ಶೆ ಆಗಲಿ ಇದು ಈ ರಾಜ್ಯದಲ್ಲಿ, ತರಲಿ ಕಾನೂನನ್ನ, ಯಾರು ಪದ ಬಳಕೆಯಲ್ಲಿ ಇಡ್ತಾ ಇರಲಿ ಅಂತ ತರಲಿ. ಅವ್ರು ಯಾಕೆ ನನ್ನ ಮೇಲೆ ಮಾಡಿದರು? ಅದಕ್ಕೆ ನಾನು ಮಾಡಿದೆ. ನಾನು ಹಳ್ಳಿ ಕಡೆ ಏನಂತಾರೆ, ಏನಾರ ಬಹಳ ಅಶ್ಲೀಲವಾಗಿ ಅದು ಇದು ವರ್ತನೆ ಮಾಡ್ತಿದ್ರೆ, ಏ ಏನೇ ಒಳ್ಳೆ ನಾಯಿ ಆಡ್ದಂಗೆ ಆಡ್ತೀಯಲ್ಲ ಅನ್ನಕ್ಕಲ್ವಾ? ಇದು ಹಾಡು ಭಾಷೆ, ಇದೊಂಥರ ಹಳ್ಳಿ ಗಾದೆಗಳು ಇವು. ಇತ್ತಪ್ಪ, ಅದೇ ಪ್ರಯೋಗ ಮಾಡಿರೋದು ನಾನು. ಆಮೇಲೆ ಅದಕ್ಕೂ ಮೀರ್ದಲ್ಲ ಏನಾರು ಗಲಾಟೆ ಮಾಡ್ತಿದ್ರಿಂದ ಏನಂತಾರೆ, ಥೂ ನಿಮ್ಮ ಕೊಟ್ಟು ಬೆಂಕಿ ಹಾಕ ಅಂತಾರೋ, ನಿನ್ನ ಇದಕ್ಕೊಟ್ಟು ಬೆಂಕಿ ಹಾಕ ಅಂತಾರೋ ಅಂತಾರಪ್ಪ. ಹಾಂ, ಹಳ್ಳಿನಲ್ಲಿ ಹಿಂಗೆ ತಾನೇ ಅನ್ನೋದು. ಕೆಟ್ಟವನು ಇವ್ರು ಕೆಟ್ಟ ಬಂದು ಮಾಡಿರೋ ಒಳ್ಳೇದು ಮಾಡಿರೋ ಹೇಳಿ ನ್ಯಾಯ ಕೊಡಬೇಕು. ನೀವೇ ವಿಶ್ಲೇಷಣೆ ಮಾಡಿ ಬರೀಬೇಕು. ಇದು ಏನು ಪದ? ಹೌದು, ನಾನು ನನ್ನ ಆಡು ಭಾಷೆನಲ್ಲಿ ನಾನು ಮಾತಾಡ್ತೀನಿ, ಹಳ್ಳಿ ಭಾಷೆನ ಹೆಚ್ಚಿಗೆ ಉಪಯೋಗ ಮಾಡ್ತೀನಿ. ನಾನು ಮೊದಲಿಂದ ಬೆಳ್ಕೊಂಬಂದಿದೆ, ಹಳ್ಳಿ ಭಾಷೆನಲ್ಲೇ ಮಾತಾಡ್ತೀನಿ. ಕೆಲವು ಮಿಸ್ಟೇಕ್ಸ್ ಆಗ್ತವೆ ಗ್ರಾಮ್ಯಾಟಿಕಲ್, ಅದನ್ನು ತಿದ್ಕೇತೀವಿ ತಿದ್ಕೊಂಡಿದ್ದೀವಿ.
ಇದನ್ನ ಏನು ಇವರು ಮಾಡಿದ್ದಾರೆ ಅದನ್ನು ನನಗೆ ಎಲ್ಲೋ ಒಂದು ಕಡೆ ಪ್ರಚೋದನೆ ಇರಬೇಕಾ, ಯಾರ್ದಾದ್ರೂ ವೈಯಕ್ತಿಕ ಟಾರ್ಗೆಟ್ ನನ್ನ ಮೇಲೆ ಇರಬೇಕಾ, ಯಾತಕ್ಕೆ ನನ್ನೊಬ್ಬನ್ನೇ ಮಾಡ್ತಾರೆ, ಏನು ಪಕ್ಷಾಂತರ ಚೂರಿ ಹಾಕಿದ್ಯಾ ದೇವೇಗೌಡರಿಗೆ? ಚೂರಿ ನಾನು ಹೇಳಿದ್ದೀನಿ. ನಾನೇನಾದ್ರು ದೇವೇಗೌಡರ ಸಿಂಬಲಲ್ಲಿ ಗೆದ್ದುಬಿಟ್ಟು ಹೋಗಿದ್ದೀನ, ಮೋಸ ಮಾಡಿ ಹೋಗಿದ್ದೀನ? ನಾನು ಹೇಳೋಗಿದ್ದೀನಿ ಸರ್, ಓಪ್ ಓಪನ್ ಸಭೆಯಲ್ಲೇ ಹೇಳೋದ್ನಲ್ರಿ, ಅಲ್ಲಿ ಇಲ್ಲಿ ಎಲ್ಲಾರು ಹೇಳಿದ್ರು ಕದ್ದು ಹೇಳೋ ಏನಾದ್ರು. ನಾವು ನಮ್ಮ ಅರಸೀಕೆರೆಗೆ ನೀವು ಎಮ್ ಎಲ್ ಸಿ ಸೀಟ್ ಕೊಡ್ತೀನಿ ಅಂತ ಪ್ರಾಮಿಸ್ ಆಯಿತು, ನೀವು ಕೊಟ್ಟಿಲ್ಲ, ಅದರಿಂದ ನನಗೆ ಬೇಡ ಸರ್ ರಾಜಕೀಯ, ನಿಮ್ಮ ರಾಜಕೀಯ ನೀವು ಮಾಡ್ಕೊಳ್ಳಿ, ನಾನು ನಾನು ಮಾಡ್ಕೊತೀನಿ ಅಂತೇಳಿ ನಾನು ಅವತ್ತೇ ಬಿಟ್ಟು ಹೋಗಿ ಮಾತು ಹೇಳಿ ಹೋಗಿದ್ದೀನಿ ಪಬ್ಲಿಕ್ಕಲ್ಲಿ, ಎಂ ಪಿ ಕ್ವಾರ್ಟರ್ಸಲ್ಲಿ. ಹಿಂದೆ ಯಾರೋ ಒಬ್ಬರು ಈಗ ಮ ಮಂತ್ರಿಗಳು, ಅವ್ರ ಹೆಸರು ಹೇಳೋದು ಬೇಡ, ಅವರಲ್ಲಿದ್ದರು. ಯಾಕಂತಾರೆ ಗೊತ್ತೇನೆಯ ನಿನ್ನನ್ನು, ಇದಕ್ಕೆ ಕಣಯ್ಯ ನಾವೆಲ್ಲ ಸೋತೋ ಅವ್ನು ಬಿಟ್ಟು ಬಂದವರು, ಆ ಬೇರೆ ಜಿಲ್ಲೆಯವ್ರು, ಮಂಡ್ಯ ಜಿಲ್ಲೆಯವರು ಯಾರಾದ್ರು ಹೇಳಿ ಬಿಟ್ಟು ಬಂದ್ಬಿಟ್ಟು ನಾವೆಲ್ಲ ಒಂದೊಂದು ಸಾರಿ ಉಟ್ ಬೈಸ್ ಹೊಡೆದು ಬಂದು ಈಗ ನೀ ಅದು ಸಿಟ್ಟಿದೆ ಕಣಯ್ಯ ನಿನ್ನ ಮೇಲೆ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಅಲ್ಲಿ ಡಿ ಕೆ ಅವರು ಏನಣ್ಣ ನೀನು ಹೀರೋ ಅಂದ್ಬಿಟ್ಟೆ, ನೀನು ಏನಣ್ಣ ಅಂತ ನಾನು ಕೇಳಿದೆ. ರೇ ಎಲ್ಲ ಏಳು ಆರು ಏಳು ಸೀಟಲ್ಲಿ ಎಲ್ಲನೂ ಸೋತಿದ್ದೀವಿ, ನೀನು ಒಬ್ಬ ಗೆದ್ದ ಮೇಲೆ ನೀನು ಹೀರೋ ಅಲ್ವೇನಯ್ಯ, ಅದು ಪಕ್ಷ ಬದಲಾವಣೆ ಮಾಡಿ, ಅದರಿಂದ ನಾನು ಹೀರೋ ಅಂತ ಹೇಳಿದ್ದೀನಿ ಬಿಡಯ್ಯ ಅಂತೇಳಿ ಹೇಳಿದ್ರು.
ಟೈಗರ್ ಅಂತ.
ಟೈಗರು ಹೀರೋ Tiger ಅಂತ ಹೇಳಿದ್ರು ಹಾಸನದಲ್ಲಿ.
Hassan tiger.
ಹಾಸನ ಜಿಲ್ಲೆ
ನಿಮ್ಮ ಕ್ಷೇತ್ರದಲ್ಲಿ ಚಿರತೆ ಜಾಸ್ತಿ, ನೀವು ಟೈಗರ್ ಆಗ್ಬಿಟ್ರೆ ಹೆಂಗೆ?
ಚಿರತೆನೂ ಇದ್ದಾವೆ, ಹುಲಿನೂ ಇದ್ದಾವೆ, ಹುಲಿನೂ ಇದ್ದಾವೆ, ಚಿರತೆನೂ ಇದ್ದಾವೆ.
ಅವ್ರು ಬಂದು ನೋಡಿಲ್ವಲ್ಲ, ಅವ್ರಿಗೆ ಮಾಹಿತಿ ಕೊರತೆ.
ಹೇಳಿ, ಅವ್ರು ಅವ್ರು ಹೇಳಿದ್ ಹೇಳ್ರಿ, ಅವ್ರು ಹೇಳಕ್ ಬಿಡಿ, ಹೇಳಿ.